ಎಸ್, ಈಗಾಗಲೇ ಇವರ ಬಿಸ್ನೆಸ್ ಗೋಲ್ಡ್, ಇವನು ಮಾತ್ರ ರೋಲ್ಡ್ ಗೋಲ್ಡ್. ಚಿನ್ನ ಮಾರಾಟಕ್ಕಿಂತ ಚಿನ್ನ ಖರೀದಿಸಿಯೇ ಈತ ದುಡ್ಡು ಮಾಡ್ಕೊಂಡಿರೋದು ಹೆಚ್ಚಾಗಿದೆ. ಬ್ರಾಂಚ್ ಮೇಲೆ ಬ್ರಾಂಚ್ಗಳನ್ನ ಓಪನ್ ಮಾಡಿ ಕುಬೇರರಾಗಿಟ್ಟಿದ್ದಾರೆ. ರಾಜ್ಯದ ಮೂಲೆ ಮೂಲೆಯಲ್ಲೂ ಕೂಡ ಅಟ್ಟಿಕಾ ಗೋಲ್ಡ್ ಕಂಪನಿಯ ಬ್ರಾಂಚ್ಗಳನ್ನ ಓಪನ್ ಮಾಡಿದ್ದಾರೆ. ಅಡವಿಟ್ಟಂತ ಚಿನ್ನವನ್ನ ಖರೀದಿ ಮಾಡ್ತೀನಿ ಅಂತ ಬೋರ್ಡ್ಗಳನ್ನ ಹಾಕೋತಾ ಇದ್ದ. ಆದ್ರೆ ಖರೀದಿ ಮಾಡ್ತಾ ಇದ್ದದ್ದು ಹೆಚ್ಚು ಕದ್ದಂತ ಚಿನ್ನಾಭರಣಗಳನ್ನೇ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಈಗಾಗಲೇ ಹಲವು ಕೇಸ್ಗಳಲ್ಲಿ ಈತ ಅರೆಸ್ಟ್ ಕೂಡ ಆಗಿದ್ದಾರೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಕದ್ದಂಥ ಚಿನ್ನವನ್ನ ಖರೀದಿ ಮಾಡಿರುವಂತಹ ಕೇಸ್ನಲ್ಲಿ ಅಟ್ಟಿಕಾ ಬಾಬು ಅರೆಸ್ಟ್ ಆಗಿದ್ರು. ಬೆಂಗಳೂರಿನ ತಾವರೆಕೆರೆ ಪೊಲೀಸರಿಂದ ಇದೀಗ ಅರೆಸ್ಟ್ ಆಗಿರುವಂತದ್ದು ಬಾಬು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಮಹಿಳೆಯ ಮೇಲೆ ಹಲ್ಲೆ ಕೇಸ್ ಕೂಡ ಆಗಿತ್ತು. ಆಂಧ್ರದಲ್ಲಿ ಅವರನ್ನು ಅರೆಸ್ಟ್ ಮಾಡಲಾಗಿತ್ತು. ಇನ್ನು ಅಟ್ಟಿಕಾ ಬಾಬು ಎರಡನೇ ಪತ್ನಿ ಅಂತ ಕೌಟುಂಬಿಕ ಹಿಂಸೆ ಕೇಸನ್ನ ಕೊಟ್ಟಿದ್ರು ಒಬ್ಬ ಮಹಿಳೆ. ಇವನ ನಿಜವಾದ ಹೆಸರು P S Ayub Babu alias Bommanahalli Babu ಅಂತ ಹೇಳಿ ಬಹಳ ಫೇಮಸ್ ಆಗಿರುವಂತವ್ರು. ಅಟ್ಟಿಕಾ ಗೋಲ್ಡ್ ಕಂಪನಿಯನ್ನ ಶುರು ಮಾಡಿದ ಮೇಲೆ ಅಟ್ಟಿಕಾ ಬಾಬು ಅಂತಲೇ ಫೇಮಸ್ ಆಗ್ತಾರೆ. ಆದರೆ ಅಟ್ಟಿಕಾ ಬಾಬು ಮಾಡ್ತಾ ಇದ್ದದೆಲ್ಲವೂ ಕೂಡ ಈ ತರದ ಕುಖ್ಯಾತಿಯ ಕೆಲಸಗಳು. ರಾಜ್ಯದ ಹಲವು ಕಡೆ ಅಟ್ಟಿಕಾ ಗೋಲ್ಡ್ ಕಂಪನಿಯ ಮೇಲೆ ಇದೀಗ ಕೇಸ್ಗಳಾಗಿದ್ದಾವೆ. ಕದ್ದಂತ ಚಿನ್ನವನ್ನ ಖರೀದಿ ಮಾಡಿರುವಂತ ಆರೋಪದಲ್ಲೇ ಅಟ್ಟಿಕಾ ಬಾಬುವ ಮೇಲೆ ಕೇಸ್ ಆಗಿರುವಂತಹದ್ದು. ಕರ್ನಾಟಕದಲ್ಲಿ ಚಿನ್ನಗಳ್ಳರ ನೆಟ್ವರ್ಕ್ ಅನ್ನ ಈ ಅಟ್ಟಿಕಾ ಬಾಬು ಇಟ್ಕೊಂಡಿದ್ದಾರೆ ಎನ್ನುವಂಥ ವಿಚಾರಗಳು ಇದೀಗ ಬಯಲಿಗೆ ಬರ್ತಾ ಇದೆ. ಒಂದು ದೊಡ್ಡ ಮಟ್ಟದ ಜಾಲ ಕೂಡ ಹೊಂದಿದ್ದಾರೆ ಎನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ಏಕಾಏಕಿಯಾಗಿ ಚಿನ್ನ ತೆಗೆದುಕೊಂಡು ಹೋಗಿ ಆರಾಮಾಗಿ ಅಲ್ಲಿ ಸೇಲ್ ಮಾಡಿಕೊಂಡು ದುಡ್ಡು ಮಾಡಿಕೊಂಡು ಬರ್ತಾರೆ ಅಂತಂದ್ರೆ ಇವರು ಈ ಒಂದು ಬಿಸ್ನೆಸ್ಗೆ ಕಡಿವಾಣ ಹಾಕುವವರು ಇಲ್ವಾ ಅನ್ನುವಂಥ ಪ್ರಶ್ನೆ ಕೂಡ ಉದ್ಭವ ಆಗುತ್ತೆ. ಯಾಕಂದ್ರೆ ಅನುಮಾನಗಳು ಬರಬೇಕು, ಇಲ್ಲಿ ಕೇಸ್ ಆಗ್ಬೇಕು, ಜೊತೆಗೆ ಕಂಪ್ಲೇಂಟ್ ಆಗ್ಬೇಕು. ಅದೆಲ್ಲವೂ ಆದ ಬಳಿಕ ಈ ತರದ ಒಂದು ಕೇಸ್ಗಳು ಹುಟ್ಕೊಳ್ತಾವೆ. ಇಲ್ಲ ಅಂತಂದ್ರೆ ಎಷ್ಟೋ ಪ್ರಕರಣಗಳು ಬೆಳಕಿಗೆ ಬರೋದೇ ಇಲ್ಲ. ಆರಾಮಾಗಿ ಗೋಲ್ಡ್ ಕದ್ಕೊಂಡು ಹೋಗ್ತಾರೆ, ರಾತ್ರೋರಾತ್ರಿ ಹೋಗಿ ಗೋಲ್ಡ್ ಕಂಪನಿಗೆ ಹೋಗಿ ಅದನ್ನು ಸೇಲ್ ಮಾಡ್ಬಿಟ್ಟು ಬಂದ್ಬಿಡ್ತಾರೆ. ಅದನ್ನ ಅವರು ಕರಗಿಸಿ ಮಾರಾಟ ಮಾಡ್ಕೊಳ್ತಾರೆ ಅಥವಾ ಬೇರೆ ಕಡೆ ಸಾಗಾಟ ಮಾಡುವಂತ ಕೆಲಸಗಳನ್ನ ಮಾಡ್ತಾರೆ, ಕೋಟಿ ಕೋಟಿ ದುಡ್ಡು ಮಾಡ್ಕೊಳ್ತಾರೆ. ಒಂದ್ ಕಡೆ ನಾವಿಲ್ಲಿ ಚಿನ್ನ ಕಳ್ತನ ಆಗಿರುತ್ತೆ, ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿರ್ತೀವಿ, ಆದ್ರೆ ನಮ್ಮ ಚಿನ್ನ ನಮಗೆ ವಾಪಸ್ ಸಿಗೋದಿಲ್ಲ. ಯಾಕಂತಂದ್ರೆ ಈ ರೀತಿಯಾದಂತಹ ಒಂದು ದೊಡ್ಡ ಜಾಲ ಸೃಷ್ಟಿಯಾಗಿದೆ ಅದು ಅಟ್ಟಿಕಾ ಗೋಲ್ಡ್ ಕಂಪನಿಯಲ್ಲಿ.